ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೀನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೀನಿ. ನಮ್ಮ ಮನೆಯವರೆಲ್ಲರೂ ಆರಾಮದಾರ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ತೊಗೊಂಡು ಬಂದೆ ನಿಮ್ಗೆ. ಏನು ನಮ್ಮ ಮನೆಯೊಳಗೆ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ಇತ್ತಲ್ಲ, ಅವತ್ತಿನ ಹಿಂದಿನ ದಿನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಮಾರ್ಕೆಟ್ನಾಗ ಹೋಗಿದ್ದೆಲ್ಲ ವ್ಲಾಗ್ಸ್ ತೊಗೋಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಸೊ ಅಲ್ಲಿದ್ದು ಯಾವುದು ನಾನು ವ್ಲಾಗ್ಸ್ ತೊಗೊಳ್ಳಿಲ್ಲ. ಹೀಗಾಗಿ ಮನೆಯೊಳಗೆ ಎಷ್ಟು ಸಾಧ್ಯ ಐತಲ್ಲ ಅಷ್ಟು ನಾನು ವಿಡಿಯೋ ಮಾಡೋಕೆ ಇಲ್ಲೇ ಪ್ರಯತ್ನ ಮಾಡಿಕೊಂಡೆ ನೋಡಿರಿ. ಬರ್ರಿ, ಈಗ ನಾ ಮಾಡ್ಕೊಳಕತ್ತೇನಿ. ಹಿಂದಿನ ದಿನಾನ ಸ್ವಲ್ಪ ಎಲ್ಲ ನಾನು ಬ್ಯಾಳೆ ಕುದಿಸಿ ಬೆಲ್ಲ ಎಲ್ಲ ಹಾಕಿ ಹೂರ್ಣ ಮಾಡಿಟ್ಟಿದ್ದೆ. ಯಾಕಂದ್ರೆ ಹತ್ತತ್ರ ನಾವು ಬ್ಯಾಳೆ ಹಾಕಿ ಹೋಳ್ಗೆ ಮಾಡೋ ಕಾರ್ಯಕ್ರಮ ಇತ್ತು ಸತ್ಯನಾರಾಯಣ ದೇವ್ರಿಗೆ ಎಡೆ ಮತ್ತು ಎಲ್ಲರಿಗೂ ಪ್ರಸಾದದಕ್ಕೆ ಅದ ಇರಲಿ ಅಂತಂದು. ಇನ್ನು ಮಾರ್ಕೆಟಿಂದ ತಂದಿದ್ದೆಲ್ಲ ಅವ್ರು ಕ್ಲೀನ್ ಮಾಡಾಕತ್ತಿದ್ರು. ಇನ್ನು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆ ಎದ್ದ ತಕ್ಷಣ 4, 5:30 ಅಂದ್ರೆ ಎದ್ದು ಫ್ರೆಶ್ ಅಪ್ ಆಗಿ ಫುಲ್ ಸ್ನಾನ ಗೀನ ಮುಗಿಸಿ ದೇವರದ ಪ್ರಸಾದಕ್ಕೆ ರೆಡಿ ಆದೆ. ಹಂಗೆ ಸ್ವಲ್ಪ ನಾ ಮಾಡ್ಕೊಳ್ಳೋದ್ರಾಗ ನಮ್ಮ ಅಂಟಿ ಬಂದಿದ್ರು. ಇವ್ರು ನಮ್ಮ ಮಾವಾರ ತಂಗಿ ನೋಡ್ರಿ, ಅವರು ಬಂದಿದ್ರು. ಮತ್ತು ನಮ್ಮ ಅತ್ತಿ ಅವರೆಲ್ಲ ಹೋಳ್ಗೆ ತುಂಬಿ ಕೊಡಾಕತ್ತಾರ. ಇದು ಬೆಳಿಗ್ಗೆ ಏನು 17ನೇ ತಾರೀಕು, ಆಗಸ್ಟ್ 17ನೇ ತಾರೀಕು ಬೆಳಿಗ್ಗೆ 5 ಗಂಟೆಯಿಂದ ವ್ಲಾಗ್ ಐತೆ ನೋಡ್ರಿ. ಮುಂಜಾನೆ ಎದ್ದ ತಕ್ಷಣ ಫಸ್ಟ್ ನಾವು ಹೋಳ್ಗಿನ ರೆಡಿ ಮಾಡಾಕತ್ತಿದ್ವಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಹೋಳ್ಗೆ ಮಾಡೋದಿತ್ತಲ್ಲ, ಹೀಗಾಗಿ ಫಸ್ಟ್ ದೊಡ್ಡ ಆದ ಕೆಲಸನ ಮುಗಿಸ್ಕೊಂಡ್ರೆ ಆಯ್ತು. ಇದು ಆ ಹೋಳ್ಗೆ ಮತ್ತು ಚಪಾತಿ ಆಗ್ಬಿಟ್ರೆ ಅಡ್ಗೆ ಮನೆದು ಅರ್ಧ ಕೆಲಸನ ಮುಗಿತೈತೆ ಅಂತಂದು ಫಸ್ಟ್ ನಾವು ಹೋಳ್ಗಿನ ಮಾಡಾಕತ್ತೇವಿ. ಅಂಟಿ ಲಟ್ಟಿಸ್ ಕೊಡಾಕತ್ತಾರ, ಅತ್ತಿ ತುಂಬಿ ಕೊಡಾಕತ್ತಾರ. ನಾನು ಬೆಳಿಗ್ಗೆ ಎದ್ದು ಫ್ರೆಶ್ ಆಗಿ ಹೋಳ್ಗೆ ಮಾಡಕ್ಕೆ ಬೇಯ್ಸಾಕತ್ತೇನೆ ನೋಡ್ರಿ. ಅವತ್ತಿನ ದಿನ ಅಂಕರ್ ಮಳೆ ಇತ್ತು, ಬಟ್ ಮುಂಜಾನೆ ಸ್ವಲ್ಪ ಕಡಿಮೆನ ಇತ್ತು ರೀ. ಆದ್ರೆ ಫುಲ್ ಡೇ ಮಳೆ ಭಾಳ ಜೋರು ಆಯ್ತು ಅಂತಂದು ಹೇಳ್ಬೋದು. ಆದ್ರೆ ನಾವೆಲ್ಲ ಸ್ವಲ್ಪ ಸೇಫ್ ಇದ್ದಿದ್ದರಿಂದ, ಮುಂದ್ಗಡೆ ಎಲ್ಲ ಏನು ಗ್ರಿಲ್ ಹಾಕ್ಸಿದ್ವಲ್ಲ, ಅದು ಸ್ವಲ್ಪ ಸೇಫ್ ಇರೋದ್ರಿಂದ ನಮಗೇನು ಮಳಿದು ಅಷ್ಟು ಎಫೆಕ್ಟ್ ಆಗಲಿಲ್ಲ ಅಂತಂದು ಹೇಳ್ಬೋದು. ಸತ್ಯನಾರಾಯಣದ ಪೂಜಾ ದಿನದ ತಯಾರಿ ನಾವು ನಮ್ಮ ಮನೆಯೊಳಗೆ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ನಾನು ಇವತ್ತಿನ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನಿ. ಆಲ್ಮೋಸ್ಟ್ ಶ್ರಾವಣ ಮಾಸದೊಳಗೆ ಕೆಲವೊಬ್ಬರು ಮನೆಯೊಳಗೆ ಶ್ರೀ ಸತ್ಯನಾರಾಯಣ ಪೂಜಾನ ಮಾಡೇ ಮಾಡ್ತಾರೆ. ಹಂಗೆ ನಮ್ಮ ಮನೆಯೊಳಗೂ ಸತತ ಒಂದು 20-21 ವರ್ಷದಿಂದ ಮಾಡ್ಕೊಂಡು ಬಂದಾರ ನೋಡ್ರಿ. ಯಾವಾಗ ಇಲ್ಲಿ ಹೊಸ ಮನೆ ಹಾಕ್ಸಾರ ನಮ್ಮ ಅತ್ತಿ ಮಾವಾರ, ಅವಾಗಿಂದನ ಇಲ್ಲಿ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮನ ಮಾಡ್ಕೊಂಡು ಬಂದಾರ. ಸೊ ನಾವು ಅದನ್ನ ಮುಂದುವರ್ಸ್ಕೊಂಡು ಹೊಂಟೇವಿ ಅಂತಂದು ಹೇಳ್ಬೋದು. ನಮ್ಮ ಕಡೆ ಎಷ್ಟು ಸಾಧ್ಯ ಆಕೈತಿ ಆ ರೀತಿ ಒಳಗೆ ನಾವು ಪ್ರಯತ್ನ ಮಾಡೇವಿ. ಇನ್ನೂ ಆ ನಾರಾಯಣ ನಮ್ಗೆ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತಂದು ಭಗವಂತನಲ್ಲಿ ಕೇಳ್ಕೊಳಕತ್ತೇನಿ. ಬರ್ರಿ, ಇನ್ಯಾಕೆ ತಡ ಮಾಡೋದು? ನಮ್ಮ ಮನೆ ಪೂಜಾಕ ಯಾರ್ಯಾರೆಲ್ಲ ಬಂದಿದ್ರು, ಏನೇನೆಲ್ಲ ಮಾಡಿದ್ವಿ, ಅವತ್ತಿನ ದಿನ ನಾವು ಯಾವ ರೀತಿ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನಿ. ಮತ್ತು ಇದು ವಿಡಿಯೋ ಒಂದೇ ದಿನದಂತೂ ಆಗಂಗಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಕ್ಲಿಪ್ಪಿಂಗ್ಸ್ ಅದಾವು ನನ್ನ ಕಡೆ, ವೆರೈಟಿ ವೆರೈಟಿ. ಸೊ ಯಾರು ಮಿಸ್ ಮಾಡ್ದನ ನೋಡ್ರಿ. ಇವತ್ತು ಎಷ್ಟು ಆಗ್ತೈತಿ ಅಷ್ಟು ವಿಡಿಯೋ ನಿಮಗೆ ತೋರ್ಸಾಕಂತೂ ಪ್ರಯತ್ನ ಮಾಡ್ತೀನಿ. ಮತ್ತೇನು ಹೇಳೋದಪ್ಪ ಅಂದ್ರೆ, ಯಾರ್ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡಾಕತ್ತೀರಿ, ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನನ್ನ ವೀಡಿಯೋಸ್ಗಳು ಇಷ್ಟ ಆದಲ್ಲಿ ನಿಮ್ಗೆ ಲೈಕ್ ಕೊಡ್ರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಅಂತಂದು ಹೇಳ್ತೇನೆ. ಬರ್ರಿ, ವಿಡಿಯೋ ನೋಡ್ಕೊಂಡು ಬರೋಣ.
ಹಾಯ್ ತನು. ಯಾರು ಕರ್ಕೊಂಡ್ ಬರ್ಬೇಕು? ನನಗೆ ಮುತ್ಯ ಬಂದ ಹಂಗಾರ ಬರ್ತೆ, ಕರ್ಯಾಕ ಬಂದ ಅಂತ ನಾ ತಿಳಿದೆ. ಯಾಕರ ಅವ್ರು ಮಂಟ್ಬ್ಯಾಕ್ ಬಂದ ಮತ್ತೆ ನಾನು ಯಾರು ಬಿಡ್ಬೇಕು?
ತೋರ್ಸ್ಕೊಂಡು ಬಸ್ಕೊಂಡ್ ಮೂರು ಮಂದಿ.
ಅಲ್ಲ, ನಾನ್ ಯಾರು ಬಿಡ್ಬೇಕು ಇಲ್ಲಿಗೆ?
ಮಂಜು ಅಣ್ಣಾರ್ ಇದ್ದಿದ್ದಿಲ್ರಿ? ಬರ್ರಿ.
ಇಲ್ಲ, ಮಂಜ ಬಾಡಿಗೆ ಹೋಗಿದ್ದ.
ಬಾಡಿಗೆ ಹೋಗಿದ್ದವ.
ನಾ ಫೋನ್ ಮಾಡಿದ್ದ ಮಂಜಾಗ.
ಡಬರಿ ತೊಗೊಂಬರೋ, ನಾಷ್ಟ ಮಾಡೋಣ, ಆಮೇಲೆ ಮಾಡಿದ್ರ.
ಬಂದಾನ ಹೋಗಿದ್ದವ.
ಅದ ಅಂದ ಮಾಮ, ಅವನು ಬಡಿ ಹೋಗ್ಯಾನ, ನಾನು ಡ್ಯೂಟಿ ಹೋಗ್ಯಾನ, ಯಾರು ಕರ್ಕೊಂಡು ಹೋಗಿ ಹೆಂಗಾರ ಮಾಡಿ ತೊಗೊಂಬಲ್ಲಿ ಅಂದ. ಮತ್ತೆ ಏನು ಮಳಿ ಒಂದು
ಲಕ್ಷಣ ಇಲ್ಲ ಮಂಟಪದ.
ಇಲ್ಲ.
ಏ, ಒಳಗ್ ಹೋಗ್ ಬಾ, ಬಾ ಬೇ. ನೀರ್ ಇದಾಗೈತಿ.
ನನಗೆ ಮಾಮ ಅಪ್ಪ.
ನನಗೂ ಈಗ ಅವ್ವ ಅಂದಾಗ ಗೊತ್ತ, ಅಯ್ಯೋ ನೆನಪಾಯಿ ನೋಡುವ, ಕೊಟ್ಟು ಬರ್ಬೇಕಾಗಿತ್ತು ಅದನ್ನ ಅಂದೆ ನಾನು.
ನಾ ಮತ್ತೆ ಏನ್ ಮಳಿ ಏನಿದೆ ಬಿಡುಗತ್ತಿಲ್ಲ.
ಬಂದಾನ ಹೋಗ್ಬಿಟ್ಟ ಅವ.
ಯಾಕ ಅದ ಗೊತ್ತಾಯ್ತು ನನಗೆ. ಇವ್ ಮಾಮ ಅಂದ, ಡ್ಯೂಟಿ ಮುಗಿಸ್ಕೊಂಡು ಹೋಗ್ಯಾನ ಅವ, ಲೇಟ್ ಆಗ್ತದ.
ಕಲ್ ವರ್ಷಾಳ ಅದಕ್ಕೆ ಮತ್ತೆ
ಹೌದು, ಜಾರ್ತಾವ ಟೈಲ್ಸ್.
ಆಕಿ ವರ್ಷಾಳ ಸ್ವಲ್ಪ ನೀರ್ ಜಾಸ್ತಿ ಅದಾವ.
ಅರ್ಧ.
ಇದನ್ನ ಅಂತ ಅಲ್ಲಿ ಕಟ್ಟ ಅಂತ ಮಾಡು.
ಹಾ, ಅಂತ ಹೇಳ್ತಾ ಇದ್ದೆ.
ಹಾಂ, ಅಂತ. ಅಲ್ಲಿ ಮಾಡ್ಯಾರ ಹೊಸ. ಹಾಂ, ಈಗ ಮತ್ತೇನು ಹೊಸ?
ಅದಲ್ಲ ಮಾಮ, ಅವ್ರ ಹೇಳ್ತಾರ ಹಿಂಗೆ ಏರ್ಸುದು ಇಳ್ಸುದು ಇರ್ತದಲ್ಲ, ಅದು ಹೇಳ್ತಾರ.
ಅರ್ಬಿದ ಪರ್ಜಿ ಮಾಡಿಸ್ಕೊಂಡ ಹೆಂಗ?
ಇಲ್ಲ, ಅಕ್ಕ ಮಾಡಿ ಅಲ್ಲ, ಈಗ ಬೇಬಿ ಅಕ್ಕ ಮಾಡ್ಸಾಳ ಸೈಡಿ.
ತೆಗದ ಯಾಕೆ ಬರ್ತೈತಿ ಕಲ್ಲು ಪರ್ಜಿ ಆದ್ರ.
ಬೇಬಿ ಅಕ್ಕ ಸೈಡಿ ಮಾಡ್ಸಿಲ್ಲ, ಏನೋ ಆ ಥರ ಮಾಡ್ಸಿಲ್ಲ.
ಅದು ಫಿಕ್ಸ್ ಮುತ್ತೋದು ನಾ ಎಂತ ಹಿಂಗೆ ಇಳಿಸೋದು.
ಏನ್ ಮಾಡತ್ತ ಅವ್ವ?
ಉಳ್ಳಾಗಡ್ಡಿ ಹೆಚ್ಚಾಕತ್ತಾರ. ನಾನ
ಬಂದಿಲ್ಲ ಮಂಜ, ಅವ ಇನ್ನೂ
ಚಪಾತಿ ಇಟ್ಟದ್ ನಾದಿಟ್ಟಿವಿ.
ಬಣ್ಣ ಹಚ್ಚದಾನಂತ.
ನಾಷ್ಟಾ ಮುಗಿಸಿ ಮುಂದ್ ಮಾಡೋಣ ಬಾ ಅಂತೇಳಿ.
ಬಣ್ಣ ಹಚ್ಚೋ ಸಲುವಾಗಿ ಏನೋ ಒಲ್ಲೆ ಅಂತ. ಮತ್ತೆ ಆಯ್ತು, ಮತ್ತೆ ಮುಂದಿನ ವಾರ ಗಣಪತಿ ಹಬ್ಬ ಮತ್ತೆ.
ಏ, ಹಬ್ಬಗಳು ಈಗೇನು ಬಿಡ.
ನಿನ್ನೆ ಹಚ್ಚಾಕತ್ತಾರಂತ ರಾತ್ರಿ. ಇವತ್ತು ಮುಗಿಸ್ಬಾ ಅಂತ ಹೇಳಿ ಅನ್ನಕತ್ತಿದ್ದ. ಎರಡು ಮೂರು ಸಲ ಹಚ್ಚಾನ ಫೋನ್ ರಾತ್ರಿ.
ಹಾಂ, ಅವ ಏನೋ ಬಣ ಹಚ್ಚಾಕತ್ತ.
ನಮ್ದೇನ್ ಅವತ್ತ ತಂದ ಅವತ್ತ ಕಳಿಸ್ಬಿಡುದು ಚಲೋ.
ಯಾಕೆ?
ಮತ್ತೆ ಹಾಕೋಬೇಕು ಹಿಂಗದ ಅಲ್ಲ.
ಮತ್ತೆ ಮುಂದೆ
ಇಲ್ಲ, ಒಂದ್ ವರ್ಷ ಇರ್ಬೇಕು. ಅಲ್ಲ, ಇಲ್ಲ, ಒಂದ್ ವರ್ಷ ಇರ್ಬೇಕು.
ಮುಂದಿನ ತಿಂಗಳು 20ಕ್ಕೆ.
ಮುಗಿತೈತ್ ಬಿಡ್ಬೆ, ಯಾಕೆ ಗುದ್ದಾಡ್ತೀರ?
ಅಷ್ಟ್ರೊಳಗ ಮುಗಿಲಿಲ್ಲ ಅಂದ್ರೆ
ಕಾರ್ದಾನಿ ಕಲ್ಯಾಣ.
ಅದಾವ್ರಿ ಇವ ಈ ರುದ್ರಮಂಟಿ ತಂದಾರ ನಿನ್ನೆ, ಅವನ ಹಾಕಿ ನಾಷ್ಟದಾಗ ಅಂದ್ರ.
ಬರೋಬ್ಬರಿ ಒಂದ್ ತಿಂಗಳು ಐತಿ ಇನ್ನ. ಡೇಟ್.
ಆಕಿ ಡೇಟ್ ಮುಂದೆ.
ರೌಂಡ್ ಡಬ್ಬಿ ತರಬೇಕಾ? ರೌಂಡ್ ಡಬ್ಬಿ.
ನಾವು ಇದನ್ನ ಅನ್ಕೋತೀವಿ.
ನಾ ಇಕ್ಕಿದ ಅಂದ್ವೇಳ ಪೂಜಾನ ಅಂದ್ಕೊಂಡಿದ್ದೆ.
ಅದೊಂದ್ ಹಿಂಗೈತಲ್ಲ.
ನಾನು ಅಕ್ಕಿದ ನಾ ಅಕ್ಕಿದ ತಗೊಂಡ್ಬಂದೆ.
ಅಕ್ಕಿದಿಲ್ಲ, ಮುಂದಿನ ತಿಂಗಳ.
ಈಕಿಗೆ ಆರಾಮೈತಿ ಈಗ. ಆಕಿನ ಅವ್ರ ಅವ್ವನ.
ಬಂದ್ರ ಚಿಂಟು ಅತ್ತಿನ
ತಗೊಂಡ್ಕೊಡ್ಬಾ ಸಾನ್ವಿ, ಒಂದೊಂದು ಎರಡೆರಡು. ನೋಡಿಲ್ಲ ಎರಡು ಉದಯ್ ಬಂದ ಮನ್ಯಾಗ ನಾಸ್ತಾ ಹಂಗ ಒಂದೊಂದ್ ತಗೊಂಡ್ ಕೂಡ ಹಾಕಿ.
ಯಾಕೆ ನೋಡಿ ಹೆಂಗೆ ಮುಖಂದಾಳೆ.
ನೀನ ತೆಗೆದಿಟ್ಟು ನಾ ಹಾಕಿರ್ತೀನಿ, ನೀ
ಅಲ್ಲೇ ಅವ್ರು ಹಾಕಿ ಕೊಡ್ತಾರ.
ತಿಂತೀವಲ್ಲ ಹೇಳ.
ಏಯ್.
ತಿಂದ್ ಬಂದಾಳಾಕಿ, ನಾವು ಇಡ್ಲಿ ತಿಂದ್ ಬಂದೇವಿ.
ಮನಿಗ್ ಬರತ್ತೀರಿ ಮತ್ತ ನಾವು.
ಇಲ್ಲ, ಮಾಡಿದ್ಲ ಆಕಿ.
ಯಾರು?
ಉಷಾ. ಹಂಗಾರ ಹಾಕಿ ಕೊಡುವ ಒಂದೆರಡು ಅಂತ ಆಟೋದವ್ರು ನಿಂದ್ರಿಸಿ ತಿಂದ್ ಬಂದ್ವಿ. ಆಕಿ ಡ್ಯೂಟಿಗೆ ಹೋದ್ಲು ಬೇ. ಅದ್ರಾಗ ಇವತ್ತು ಫುಲ್ ಅಂತ.
ಅಲ್ಲ, ಆಕಿ ಬಂದ್ಲು.
ಫುಲ್ ಡ್ಯೂಟಿ ಐತಂತ್ರಿ. ಮತ್ ನಾಳೆ ಅವ್ರು ತುಂಬಾಕದು ಬರ್ತೀನಿ ಅನ್ನಕತ್ತಾರ. ಮತ್ ಅವಾಗ ರಜೆ ಬೇಕಲ್ಲ.
ಸ್ವಲ್ಪ ತಗೋರಿ.
ಹ್ಞೂ.
ಹೌದಾ?
ಏನು ಬರ್ದ?
ಅಯ್ಯ, ಅವ್ನ್ ಹಾಕ್ಬಿಡ.
ನೀವೆಲ್ಲ ನೋಡ್ ಬಂದ್ರೆ ಮನೆಗೆ ಹೋಗಿದ್ರಲ್ಲ.
ನಾವು ಹೋಗಿಲ್ಲ, ಬಂದಿಲ್ಲ.
ಹುಡುಗನ್ ಮನೆಗೆ ಹೋಗಿದ್ರಲ್ಲ.
ಇಲ್ಲ, ಅದು ನೋಡಕಂತ ಹೊಂಟ್ರಿ ಅಷ್ಟು ಹೋದ್ರಿ. ನಂಗೆ ಎದಕ್ಕೆ ಗೊತ್ತೇ ಇಲ್ಲ ನಾ ಎದಕ್ಕಂತ ಎದಕ್ಕೆ ಹೊಂಟ್ರಿ.
ಅವ್ರ ಗಾಡಿ ತರ್ಕೊಂಡ್ ಅಲ್ಲ ರೋಡ್ಗೆ ನಿಂತ್ರ ನಾವೆಲ್ಲಾರು ದುಬ್ಬು ದುಬ್ಬು ಹೋದ್ವಲ್ಲ, ಅವರೆಲ್ಲ ನಿಂತ್ರ.
ಅದು ಫಿಕ್ಸ್ ಆತನ ಈಗ ಅದು?
ಹಾ, ಅವರೆಲ್ಲ ಓಕೆನ ಅಂದಾರ.
ಅದ ಮನಿ.
ಬರ್ದಾನ್ ಹೇಗೆ ಕೊಡ.
ಸ್ವಂತ ಅವ್ರದ್ದು ಅದ.
ಸ್ವಂತದ.
ಹ್ಞೂ.
ಅದಕ್ಕ ಒಂದ್ಸಲ ನೋಡಕ್ ಬರ್ತೀವಿ ಅಂದಿದ್ರು ಅವ್ರು ಮೊದಲ. ಮತ್ತ ಹುಡುಗಗೂ ಒಪ್ಪಿಗೆ ನೀವು ನೋಡಿರಂದ್ರ ಏನ್ ಹಂಗೆ ನೋಡಿದ್ರಾಗ ಏನೈತಿ, ಒಮ್ಮೆ ಹನ್ನಕಕ್ಕ ಹೋಗೋಣ ಅಂದ್ರಂತ.
ಫೋನ್ ಹಚ್ಚೇನಿ.
ಚಲೋ ದಿವ್ಸ ನೋಡಿ ಹೇಳ್ರಿ.
ಒಬ್ಬನ?
ಒಬ್ನ. ಒಬ್ಬ ತಂಗಿ ಅದಾಳ, ತಂಗಿ ಮದ್ವೆ ಆಗೈತಿ.
ಹ್ಞೂ.
ಅದ ಈಗ ಭಟ್ರು ಬರ್ತಾರಲ್ಲ ಇಲ್ಲೇ ಕೇಳ ಸೊಸಿ.
ಈ ಇನ್ಮೇಲೆ ಬರೋ
ಯಾ ಸಾನು, ಇಲ್ಲೇ ಇದು ಈ ಟೇಬಲ್ ಇಡು, ಆ ಟೇಬಲ್ ಇಡಲ್ಲ, ಅಲ್ಲೇ ನೋಡುದು, ಅಲ್ಲೇ ನೋಡುದು, ಅಮ್ಮ ಕಡೆ ಐತೆ ನೋಡು, ಅಮ್ಮ ಕಡೆ.
ಆ ಸ್ಕೂಲ್ಗಳು.
ಅಲ್ಲಿ ಇಡು.
ಸಾತ್ವಿಕ, ಅಯ್ಯೋ, ಯಾವ ತಾತಲ್ಲ ಇವ? ಬಿಸಿ ಐತೆ, ಸಾವಕಾಶ ಹೋಗ್ಕೊಡು.
ಇರೋದು ಕೊಡು.
ಇದನ್ ಕೊಡು ಯಾರಿಗಾರ, ನನ್ ಕರ್ದಂಗ್ ಬೇಡ. ಕರ್ದಂಗ್ ಯಾಕ್ ಬರ್ತಾನೆ?
ಇದು ಕೊಡು, ಇದು ಅದನ್ನ ಯಾರಿಗೆ ಕೊಡು.
ಅದನ್ನ.
ಒಂದೆರಡು ಚರಿಗೆ ನೀರು.
ಒಲ್ಲೆ ಮಾತಲ್ಲ ನೀನು.
ಬಾ ಬಾ.
ಏ, ಅವ್ನು ನೋಡಿ ಸ್ವಲ್ಪ ಚೆಕ್ ಮಾಡ್ದನ.
ಅಷ್ಟ ಹೇಳಾಕಿ ಅದು ಚಾ ಬಿಸ್ಕಿಟ್ ತಿಂದಿಲ್ಲ ಅಂತ ಒಂದ್ ಇಡ್ಲಿ ಹೋತ.
ಇಡ್ಲಿ ಆಗಿದ್ವು ಆಗ್ಲೇ.
ನಾವು
ಈಗ ತಂದು ಕೊಟ್ರಿ.
ಅದೇ ಕಸಿ ಜಕ್ಕೊಂಬಂದ ನೋಡ್ರಿ, ಅದು ಕಡೆ ಮಾಡಿ.
ಹಾಂ, ತಗೋ ನೀನು ಅಲ್ಲೇ ಕುಂದ್ರ, ಚಪ್ಪಿ ಮೇಲೆ ಕುಂದ್ರ ಅಲ್ಲೇ. ಚಲ್ತಿಲಿ ಸುಡ್ದದ ಅದು. ಹಾಂ.
ಮತ್ತ.
ಯಾಕ?
ಮಡಿ ತೊಗೊಂಬರ್ಲಿ ಒಂದು.
ಏನ್ ಎದಕ್ಕ?
ಅಲ್ಲೇ.
ಚಪಾತಿ ಅದ್ರಾಗ ಹಾಕು ತೆಗೆದು.
ಟೇಬಲ್ಗೆ ಹಾಕಕ್ ಬೇಕಲ್ಲಿ.
ಟೇಬಲ್ ಹಾಕಕ?
ಕಾಟನ್ ಹಾಕ್ರಿ, ಕಾಟನ್.
ಅಲ್ಲೇ ಬೆಡ್ಶೀಟ್ ಅದ ನೋಡು, ಮೂರ್ ರೂಮ್ನ್ಯಾಗ ಕಾಟನ್.
ಈಗ ಆಕೆ ಕೊಟ್ಟಾಗ.
ಈ ಕೆಲ್ಸ
ಹಾಯ್, ನೋಡ್ರಿ, ಚಪಾತಿ ಬೇಸಾಗತ್ತೆ. ನಾನಿಲ್ಲಿ ನನ್ನ ಡ್ರೆಸ್ ಇದು ಒಂದು ಗೆಟಪ್ ಕೊಟ್ಟಾರ.
ಅಲ್ಲ, ಬರತ್ಲೆ ಬರತ್ಲೆ ಇದನ್ನ ಹಚ್ಚಾರ ಅಂತ.
ಇದು ನೋಡ್ರಿ, ಕಿಚನ್ ಎಪ್ರಾನ್ ಈ ಟೈಪ್.
ಆ ಬದ್ನಿಕಾಯಿ ಅಟ್ಟು ಎಷ್ಟು?
2 ಕೆಜಿ ಅದಾವ ನೋಡ್ರಿ ಅವ್ರಿಗೆ, ಅತ್ತಿಗೆ ಗೊತ್ತ. 40 ಮಂದಿ, 40 ಮಂದಿ.
ಅಲ್ಲ, ಬರತ್ಲೆ ನಂಗೆ ಇದನ್ನ
ಆಂಟಿ, 2 ಕೆಜಿ ಅದಾವ ಬದ್ನಿಕಾಯಿ. ಎಷ್ಟು ದಿನದ ಮ್ಯಾಲ ಬಂದ್ರಿ ಪದ್ದು ಆಂಟಿ? ಹಿಂಗ ಬಂದೇ ಇಲ್ಲಲ್ರಿ ಒಟ್ಟ ಅಡಿಗೆ ಬಂದೇ ಇಲ್ಲ ಈಗ ಸರಿ.
ದಿನ ಆತು. ಚಿಕ್ಕೊಂದೇ ಇಲ್ಲ.
ಸುರೇಶ್ನರ್ ಮದ್ವೆಗೆ, ಸುರೇಶ್ನರ್ದ ಮದ್ವಿದ ದೇವ್ರ ಕಾರ್ಯ ದಿನ ಅಡಿಗೆ ಮಾಡಿದ್ವಿ ನೀವು, ಹೌದಲ್ರಿ?
ಈಗೆಲ್ಲ ಮಾಡ್ತಿರ್ವ ನೀವು, ನಾವೇ ಹೇಳ.
ಏ, ಆದ್ರೂ ನೀವು ಬಂದಂಗ ಆಗೋಲ್ಲ. ನೀವು ಬಂದಿರಿ ನೋಡ್ರಿ, ಎಷ್ಟು ಖುಷಿ ಅನ್ಸಾತೈತಿ.
ನಾನ್ ಒಳಗ್ ಬರುತ್ತೆ ಅಂದ ಪದ್ಮ ಸಾರು ಉಣ್ಣೋದು ಇವತ್ತು.
ಮಾತಾಡ ಮಮ್ಮಿ, ನಿಂದ ಎಲ್ಲಿದೆ?
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಒಳಗಡೆ ನಮ್ಮ ಅಂಟಿನ ಬಂದ ತಕ್ಷಣ ಅವ್ರಿಗೆ ನಾವು ಅಡ್ಗೆ ಮಾಡೋದು ಮೀನ್ಸ್ ಒಗ್ಗರಣೆ ಎಲ್ಲ ಹಾಕೋದು ಅವ್ರ ಕಡೆ ನಾವು ಕೊಟ್ಬಿಟ್ವಿ. ಯಾಕಂದ್ರೆ ಅವ್ರು ಆ ಥರದ ಅಡ್ಗೆ ಮಾಡೋದ್ರಾಗ ಫುಲ್ ಎಕ್ಸ್ಪರ್ಟ್ ಅದಾರ ಅಂತಂದು ಹೇಳ್ಬೋದು. ಇಲ್ಲೇ ನಮ್ಮ ಅತ್ತಿ, ಎರಡನೇ ಅತ್ತಿ ಹೆಚ್ಚು ಕೊಡೋದು ಮಾಡಾಕತ್ತಾರ. ಅಲ್ಲಿ ನಮ್ಮ ಮೂರನೇ ಅತ್ತಿ ಚಪಾತಿ ಲಟ್ಟಿಸ್ ಕೊಡಾಕತ್ತಾರ. ಇನ್ನು ಈ ಕಡೆ ಎಲ್ಲ ನನ್ನ ಮಕ್ಕಳು ಪೂಜಾ ತಯಾರಿ ಮಾಡಾತಾರ, ಅವ್ರ ಪಪ್ಪಾಗ ಹೆಲ್ಪ್ ಮಾಡಾಕತ್ತಾರ ಅಂತ ಹೇಳ್ಬೋದು. ಅವ್ರಿಗೆ ಗಿರೀಶ್ನು ಸಾಥ್ ಕೊಡಾಕತ್ತಾರ ನೋಡ್ರಿ. ಈ ರೀತಿಯಾಗಿ ಅವತ್ತಿನ ದಿನ ನಮ್ಮ ಮನೆಯೊಳಗೆ ಕಾರ್ಯಕ್ರಮಗಳು ನಡೆದಿದ್ವು. <laughs> ನಮ್ಮ ಪದ್ದು ಅಂಟಿ ಅದ ಆಶಾಡಕತ್ತಿದ್ರು ನೋಡಿ. ನಾ ಬಂದ ತಕ್ಷಣ ಇಲ್ಲೇ ಅಡ್ಗೆ ಮನೆಗೆ ನಿಂದಿರ್ಸ್ಬಿಟ್ಟಾರ ನನಗೆ ಈಗ ಈ ಥರ ಗೆಡ್ಡಪ್ ಹಾಕಿ ಅಂತಂದು. ಅವ್ರು ಅಲ್ಲಿಂದನ ಮುಂಜಾನೆ ರೆಡಿಯಾಗಿ ಬಂದಿದ್ರಲ್ರಿ, ಹಿಂಗಾಗಿ ಬಟ್ಟೆ ಎಲ್ಲ ಮತ್ತೆ ಹಾಳಾಗ್ತೈತೆ ಅಂತಂದು ಒಂದು ಟವಲ್ ಇತ್ತು, ಅಂಟಿ ಇದನ್ನಾರ ಹಾಕೋರಿ ಹಂಗಾರ ಅಂತಂದು ಕೊಟ್ಟಿದ್ದೆ. ಅವರೆಲ್ಲ ಬೇಡ ಬೇಡ ಅಂದ್ರೆ ನಾನು ಕೊಟ್ಟಿದ್ದೆ. ಪಾಪ ಅದನ್ನ ಹಿಡ್ಕೊಂಡು ಅಡ್ಗೆ ಮಾಡಾಕತ್ತಾರ ನೋಡ್ರಿ. ಇವತ್ತು ಏನು ನಮ್ದು ಮೆನು ಐತಲ್ಲ, ಇವತ್ತು ನಮ್ಮ ಪದ್ದು ಅಂಟಿ ಅವ್ರದ್ದು ಕೈ ರುಚಿ ಅಂತಂದು ಹೇಳ್ಬೋದು. ಭಾಳ ಬೆಸ್ಟ್ ಬೆಸ್ಟ್ ಅಂದ್ರೆ ಬೆಸ್ಟ್ ಅಡ್ಗೆ ಮಾಡ್ತಾರೆ. ಅವ್ರ ಕೈ ರುಚಿ ನಮ್ದು ತಿನ್ನೋದು ನೋಡ್ರಿ ಇವತ್ತೆಲ್ಲ.
ಗುಬಿ.
ತೊಗೊಂಬರ್ರಿ, ನಾ ಮಾಡ್ಕೊಂಡು ಬಾ.
ಯಾ ಅಜ್ಜ, ನಿಂಗೆ ನೀರು ಬಿಡುವಾಗ ನಾ ಅಮ್ಮ ಕೇಳ್ತಾಳ ನೋಡು.
ಬ್ಯಾಡ.
ನಾ ಯಾರ್ಯಾರು ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಸರಿ.
ಏ, ನೀ ಮಾತಾಡು, ಮಾತಾಡು.
ಏ, ಒಂದರ ಮಾಡಿ.
ಏ ಸಾತ್ವಿಕ.
ಯಾಕೆ?
ಕತ್ರಿ ತಗೋ, ಕತ್ರಿ.
ಯಾಕಪ್ಪ? ಹ್ಞೂ, ಯಾಕೆ? ಕೊಡ್ತಾನ.
ಅಲ್ಲಿ ಒಬ್ರು ಮಾಡ್ಬೇಕಿಲ್ಲ.
ಹಾಂ, ಮಾಡ್ತೀನಿ, ಮಾಡಿ.
ಒಬ್ಬರೇ ಹಿಡ್ಕೋದಿಲ್ಲ. ಏಯ್ ತನು, ಯಾವ್ದೇಳು ಮ್ಯಾಕ.
ಆ ಬದ್ನಿಕಾಯಿ.
ಆ ತಡಿಯಮ್ಮ. ಆ ಏ ಮಮ್ಮಿ, ಸಾತು ಒಂದರ ಫೋನ್ ಹಿಡ್ಕೊಣ ಅಮ್ಮ ಅಲ್ಲಿ ಬಜ್ಜಿಕಾಯಿ ಕೊಡೋಣ ಅಂತ.
ಅದನ್ನ ಮಾಡ ಫಸ್ಟ್ ಸಾನ. ಫಸ್ಟ್ ಅತ್ತಿದ್ ಮಾಡ, ಆಮೇಲೆ ನನ್ ಮಾಡ ಹೊಳ್ಳಿ ಸೇಮ್ ಎರಡು ಮತ್ತೆ.
ಇದು ಆಫ್ ಮಾಡಂಗಾಯ್ತು.
ಆಫ್ ಮಾಡಿ ಮಾಡಿ ಆಮೇಲೆ ಚಾಲು ಮಾಡಿ.
ತುಂಬ ತುಂಬ ಏನು ಮಾಡ್ತಿದ್ ನಾವು?
How long can you hold onto your breath for? It's been too long now. I think that I'm bored. I second guess you, I second guess me, I second guess them. Don't second guess me. Live in the moment, 'cause we are so free. And in this moment, life is like a dream. Live in the moment, 'cause we are so free. And in this moment, life is like a dream. So come a little closer, but don't hold your breath.
ಅವನು ಇನ್ನೊಂದ್ಸಲ ಹಾಕಂತ 7 ವರ್ಷ ಹಾಕೋದು. ಪೂಜಾ ಸಾಮಾನು ಅಷ್ಟು ತಂದಿಡಿ ನೀನೆ. ಕಾಯಿ, ಹಾಲು, ಮೊಸರು, ತುಪ್ಪ.
Violence in your eyes now.
Remember that time you gave your heart to me. Remember that time when life was like a dream.
You know what I know. You know what I know. I need to hold you close to me, to me, to me, to me, yeah.
ತಡಿ ತಡಿ, ಇದನ್ನ ಮುಂದ್ ಸರಿಸ್ಬೇಕಿನ್ನು.
Life is a game that we play. I won't get away. We Find a safe place within our company, within our company, within our company. So come closer to me,
ಈಗ ಭವಾನಿ ಮತ್ತು ನಾಷ್ಟ.
ಕಾಯಿ, ಹಾಲು, ತುಪ್ಪ, ಮೊಸರು ಒಂದೊಂದು ಬಟ್ಲ ಹಾಕಿ
How long can you hold onto your breath for?
ಕಾಯಿ ಬಡದ
It's been too long now. I think that I'm bored. I second guess you, I second guess me, I second guess them. Don't second guess me.
ಅಕ್ಕಿ ತರಬೇಕು.
ಸಾಕು ಸಾಕು.
So come a little closer.
ಬೇರೆ ಹಾಕೋರುವ.
ನಡಿ ಹೋಗ್, ಬೇರೆ ಹೋಗು.
ಅವ್ನ ರಂಗೋಲಿ ಮೇಲೆ ಹಿಡಿಗಿರಿ ಕಂಬಳಿ.
ಇವನು ಇಲ್ಲೇ ಇಡ ಅಂಕತ ಸೈಡ್. ಇದು ಪತ್ರಿ ಇಲ್ಲೇ ಸೈಡ್ ಕಣ್ಣಿ ಕಾಣೋಂಗೆ ಇಡ್ಬೇಕು. ಇಲ್ಲಿ ಇಡು. ಅವ್ರ ಅತ್ತ ಕುಂದಿರ್ತಾರೆ, ಇತ್ತ ಕುಂದಿರ್ತಾರೆ ಭಟ್ರು.
ಇಲ್ಲ, ಈ ಆ ಕಡೆ ಗಿರೀಶ್ ಕುಂತಲ್ಲೇ ಕುಂತಾರೆ ಭಟ್ರು.
ಏನ್ ಬೇ? ಹಾಂ.
ಏ, ಅದೇ ಮಾಡ ಸರಿ ತೆಗಿ ಅಲ್ಲಿ ನೋಡ.
ಇವು ಅಕ್ಕಿ.
ಇಲ್ಲಿ ಹಾಕಿರ್ಬೇಕಾರೆ ಮ್ಯಾಲ.
ಅಕ್ಕಿ.
ಅಲ್ಲೇ.
ಅಕ್ಕಿ ಉದ್ಬೆಟ್ಟು. ಅವು ಇವೆಲ್ಲ ಅಡಿಕೆ, ಅರಸಿನ ಬೇರು.
ಅದೊಂದು ಪುಟ್ಟಿನೇ ಐತಲ್ಲ ಅಲ್ಲಿ ಇಲ್ಲಿ ಟ್ರೆಜರಿ ಮುಂದೆ ನಿನ್ ಕೊಲೆ.
ಅದ್ರಾಗ ಏನು ಇದ್ದಿಗೆ ನಾನು ಇಷ್ಟೇ ಹೊರಗೆ ಎಷ್ಟದಾರ ಇಷ್ಟೇ.
ಇಲ್ಲ ಇಲ್ಲ.
ಹೊರಗೆ ಒತ್ತಟ್ಟಿಡ್ರಿ, ಕೇಳ್ದಂಗೆ ಕೊಡ್ರಿ ಅಂತ. ಒಂದು ತಾಟು, ಒಂದು ಬಟ್ಲ, ಚಮಚೆ, ಒಂದು ಡಬರಿ, ಕಾಯಿ ಹೊಡೆ ಗುಂಕಲ್ಲು, ಇವು ಒಂದಿಷ್ಟು ಇವನ್ ಕೊಡ್ಬೇಕು ಪೂಜೆಗೆ, ಗೋಡಂಬಿ ಬಂದು.
ಲೇ, ನಿಮ್ಮ ಅತ್ತಿ ನರಗುಂದ ಬಂದ, ನೀನು ಇಲ್ಲೇ ಇದ್ದು ತಿಳಿ ಬಸ್ಕೊಂಡಿಲ್ಲ. ಹಾಂ ಸನಿ ಅನು ಸಾಕು, ಅನುಗೂ ಜಡಿ ಕಟ್ಬೇಕಿಲ್ಲ ಒಂದು ಕಟ್ಲಿಲ್ಲ ನಾನು. ಬಾ ಬಾ. ಎಲ್ಲ ರೆಡಿ.
ಈಗ ಒಂದು.
<laughs>
ಮೊದಲೇ ಕಮ್ಮಿ ಈಗ ಹಾಕಿ ರಸ ಇಡುವಾಗನ.
ಹ್ಞೂ, ಅಕ್ಕಿ ಕಾಳದ.
ಅಷ್ಟೇ ಹಾಕು. ಅವಾಗ ಎಣ್ಣೆ ಹಾಕಿಲ್ರಿ ಯವ್ವ? ಎಣ್ಣೆ ಹಾಕ್ರಿ, ಆರ್ತಿಗೆ ಎಣ್ಣೆ ಹಾಕ್ರಿ, ಬಂದ ಕೂಡ ದೀಪ ಹಚ್ಕೊಡು.
ಮಸ್ತ್ ಆಗಿದೆ ಚಸ್ಮಾ ನಿಮಗೆ. ಯಾವಾಗಿಂದ ಯಾವ ಈಗ ಬಂದವು ನಿಮಗೆ? ಹಾಂ? ಅಲ್ಲ, ಈಗ ಅದ ಈಗ ಬಂದವು, ಹೌದನ?